ಮಗ ಹಿಜಡ ಚಕ್ಕ, ನಾವೆಲ್ಲ ಇಲ್ಲೇ ಇದ್ರೆ ನಮ್ಮನ್ನು ಹಂಗೆ ಅನ್ಕೋತಾರೆ. ಆಮೇಲೆ ನಮ್ಮ ಮಮ್ಮಿಗೆಲ್ಲ ಕಾಲ್ಸ್ ಬರಕ್ಕೆ ಸ್ಟಾರ್ಟ್ ಆಯ್ತು ಎಲ್ಲ ಕಡೆಯಿಂದನೂ. ನೀವು ಇಷ್ಟು ಸಪೋರ್ಟ್ ಕೊಟ್ಟಿದ್ರಿ ಅಂದಮೇಲೆ ನಾನು ಯಾವತ್ತೂ ಕೆಟ್ಟ ದಾರಿ ತುಳಿಯಲ್ಲ. ಇಲ್ಲಿ ಓನರ್ ಯಾರು ಅಂತ ಕೇಳ್ತಿದ್ರು. ನನಗೆ ಗವಿಸಿದ್ದೇಶ್ವರ ಅಜ್ಜನವ್ರು ಕಾಲ್ ಮಾಡಿ ನಾನು ಕೇಳ್ತಾರೆ ನನ್ನ ಸ್ಟೋರಿನ, ಹೇಗೆ ಹೇಗೆ ಟ್ರಾನ್ಸ್ಫಾರ್ಮ್ ಆಗ್ತೀರಿ, ರೋಡಲ್ಲಿ ಹೋಗ್ಬೇಕಾದ್ರೆ ಹುಡುಗನ ಹುಡುಗಿನ ನೋಡೋ ನೋಡು ಕರೆದ್ರೆ ಬರ್ತಾರೆ ಅನ್ನೋ ಥರ ಮಾತು ಬರ್ತಿತ್ತು. ಇದೆಲ್ಲ ದಾಟ್ಕೊಂಡು ಬಂದ ನಾನು ಅನ್ನೋದೊಂದು ಫೀಲ್ ಆಗುತ್ತೆ. ಒಪ್ಕೊಂಡಾದ್ಮೇಲೆ ಒಂಥರ ರೆಕ್ಕೆ ಬಂದಿರೋ ಥರ.
ಓಕೆ,
ಸೊ ಒಂದು ಎರಡು ಮೂರು ದಿನ ಆದಮೇಲೆ ಮತ್ತೆ ಡ್ರೆಸ್ ಹಾಕ್ಕೊಂಡು ಹೋಟ್ಲ್ಗೆ ಬರ್ತೀನಿ. ಹೋಟ್ಲಲ್ಲೆಲ್ಲ ಕೆಲಸಗಾರರು ಬಿಟ್ಬಿಡ್ತಾ ಬಿಟ್ಬಿಟ್ರು ಕೆಲಸನ. ಬಿಟ್ಟು ನಮ್ಮ ಮಮ್ಮಿಗೆಲ್ಲ ನಿಮ್ಮ ಮಗ ಹಿಜಡ ಚಕ್ಕ, ನಾವೆಲ್ಲ ಇಲ್ಲೇ ಇದ್ದರೆ ನಮ್ಮನ್ನು ಹಂಗೆ ಅನ್ಕೋತಾರೆ, ನಾವು ಕೆಲಸ ಮಾಡಲ್ಲ ರೀ, ನಮ್ಗೆ ದುಡ್ಡು ಕೊಡಿ ಫಸ್ಟು ಹೋಗ್ತೀವಿ ಅನ್ನೋ ಥರ ಮಾತೆಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಮಮ್ಮಿ ಫುಲ್ಲು ಅಳಕ್ಕೆ ಸ್ಟಾರ್ಟ್ ಮಾಡಿದರು. ಏನಿದು ಮೊದಲೇ ಚೆನ್ನಾಗಿದ್ದಲ್ಲ ನೋಡಿ, ಹಿಂಗೆಲ್ಲ ಆಗಿದ್ರಿಂದ ಈಗೆಲ್ಲ ಕೆಲಸಗಾರ ಬಿಡ್ತಾ ಇದ್ದಾರೆ, ಬಿಸ್ನೆಸ್ ಲಾಸ್ ಆಗುತ್ತೆ, ಇಷ್ಟು ಇಷ್ಟೆಲ್ಲ ಮಾಡಿ ಏನು ಯೂಸ್ ಹಂಗಿದ್ರೆ. ಆಮೇಲೆ ನಮ್ಮ ಮಮ್ಮಿಗೆಲ್ಲ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯ್ತು ಎಲ್ಲ ಕಡೆಯಿಂದನೂ, ಅವ್ರ ಕಸಿನ್ಸ್ ಎಲ್ಲ, ಏನು ತಲೆಗಿಲಿ ಕೆಟ್ಟೈತೆ, ಮದ್ವೆ ವಯಸ್ಸಾಗೈತಿ, ಇದೆಲ್ಲ ಮಾಡೋ ಅವಶ್ಯಕತೆ ಐತೆ ಅನ್ನೋ ಥರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಒಮ್ಮೆಗೆ ಒಂದೇ ಮಾತು ಹೇಳಿದ್ದು, ಅವಜ್ಜಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಾನು ಖುಷಿಯಾಗಿರ್ಬೇಕಲ್ಲ ಫಸ್ಟ್, ನಾನು ಖುಷಿಯಾಗಿದ್ದರೆ ತಾನೇ ಎಲ್ಲ. ಈಗ ನಾನು ನಿಂಗೆ ಫೋರ್ಸೆಬಲ್ ಇದು ಮಾಡ್ರಿ ಅದು ಮಾಡ್ರಿ ಅಂದ್ರೆ ನಾನು ಮಾಡ್ತೀನಿ, ನಿಮ್ಮ ನಿಮ್ಗೆ ಪೇನ್ ಆಗುತ್ತೆ, ಬಟ್ ನನಗೂ ಪೇನ್ ಆಗುತ್ತಲ್ಲ ಒಳಗಡೆ, ನನಗೆ ಪೇನ್ ಆದ್ರೆ ನಿಮ್ಗೆ ಖುಷಿನಾ ಅಂತಂದೆ. ಇಲ್ಲ ಇಲ್ಲ, ನೀವು ಖುಷಿಯಾಗಿರ್ಬೇಕು ಫಸ್ಟು, ನೀನು ಖುಷಿಯಾಗಿದ್ದರೆ ಸಾಕು, ಹೆಂಗಿರ್ತೀಯೋ ಗೊತ್ತಿಲ್ಲ ನನಗೆ, ಖುಷಿಯಾಗಿರು ಅಂತಂದ್ರು. ಸೊ ಅವಾಗ ಅವ್ರಿಗೆ ಧೈರ್ಯ ತುಂಬಿ, ಈ ಥರ ಸಾವಿರ ಕಾಲ್ ಬರುತ್ತೆ ನಿಮಗೆ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ್ರಿ, ನಾನು ಕರೆಕ್ಟಾಗಿರೋ ದಾರಿನೇ ತುಳಿತೀನಿ, ನೀವು ಇಷ್ಟು ಸಪೋರ್ಟ್ ಕೊಟ್ಟಿದ್ರಿ ಅಂದಮೇಲೆ ನಾನು ಯಾವತ್ತೂ ಕೆಟ್ಟ ದಾರಿ ತುಳಿಯಲ್ಲ, ನಿಮಗೊಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡೋಗ್ತೀನಿ. ಒಂದು ನನ್ನ ಇಷ್ಟೇ ಅಲ್ಲ, ಇಡೀ ಪ್ರಪಂಚದೆಲ್ಲೆಡೆ ನಾನು ಒಳ್ಳೆತನ ಗುರುತಿಸ್ಕೊಂಡು, ಅವಾಗಲೇ ಹೇಳಿದ್ದೆ ಈ ಮಾತನ್ನ, ಗುರುತಿಸಿ ಒಂದು ಒಳ್ಳೆ ಪ್ರಜೆ ಆಗ್ತೀನಿ, ಹೊರ್ತಾಗಿ ಏನು ಕೆಟ್ಟ ಕೆಲಸ ಮಾಡಲ್ಲ ಅಂತಂದು. ಸೊ ಅವರು ಅಷ್ಟು ಸಾಕು, ಮುಂದೆ ಹೋಗೋ ಇಷ್ಟು ದಾರಿ ತರಿಸಿದ್ರು.
ಖುಷಿ ಪಟ್ರು.
ಅದಾದ್ಮೇಲೆ ಹಿಸ್ಟ್ರಿನೇ ಕ್ರಿಯೇಟ್ ಆಯ್ತು.
ಓಕೆ, ಹೋಟೆಲ್ ಇಂದ ಅದೆಲ್ಲ ಕೆಲಸಗಾರರು ಬಿಟ್ಟು ಹೋದ್ರು ಅಂತ ಮತ್ತೆ ಹಿಂಗೆ ಬೌನ್ಸ್ ಬ್ಯಾಕ್ ಮಾಡ್ಕೊಂಡು ಯಾವ ಬಿಸ್ನೆಸ್?
ಹಾಂ, ಅದೇ ಓಟ್ ನಮ್ಗೆ ಆಲ್ರೆಡಿ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇತ್ತಲ್ಲ, ಯಾರಿಲ್ಲ ಅಂದ್ರೂ ನಾವು ಮಾಡ್ತೀವಿ ಅನ್ನೋದೊಂದು ಧೈರ್ಯ. ಟೇಬಲ್ ಕ್ಲೀನ್ ಮಾಡಿದ್ದೀವಿ, ಪಾತ್ರೆ ತೊಳೆದಿದ್ದೀವಿ, ಏನು ಕೆಲ್ಸಗಾರರು ಏನೇನು ಮಾಡ್ತಾರೆ ಎಲ್ಲ ನಾವು ಮಾಡಿದ್ದೀವಿ. ಒಂದು ಏನಿಲ್ಲ ಅಂದ್ರೂ ಒಂದು ಟೂ ತ್ರೀ ಮಂತ್ಸ್ ಎಲ್ಲರೂ ಬಂದು ಕೇಳ್ತಿದ್ರು. ಅಲ್ಲಿ ವರ್ಕರ್ಸ್ ಇದು ಆಸ್ ಕಸ್ಟಮರ್ ಬರ್ತಿದ್ರಲ್ಲ, ಇಲ್ಲಿ ಓನರ್ ಯಾರು ಅಂತ ಕೇಳ್ತಿದ್ರು ಅವರು. ನಮ್ಮ ವರ್ಕರ್ಸ್ ಎಲ್ಲ ಒಬ್ರು, ನಮ್ಮ ಮಮ್ಮಿ ಅವ್ರು ಯಾರು ಹೇಳಿದ ತಕ್ಷಣ, ಇಲ್ಲ ರೀ ನೋಡ್ರಿ ಟ್ರಾನ್ಸ್ಜೆಂಡರ್ಸ್ಗೆಲ್ಲ ವರ್ಕ್ ಕೊಟ್ಟಿದ್ದಾರೆ, ಎಂಥ ಓನರ್ ಇರ್ಬೇಕು ಅವರು ಅನ್ನೋ ಥರ ಅವರು ಮಾತಾಡ್ತಿದ್ರು. ಆಮೇಲೆ ಅವರೇ ಅವ್ರು ನನ್ನ ಹತ್ರ ಮಾತಾಡ್ದಾಗಿಲ್ಲ, ನಾನೇ ಓನರ್ ಇದಕ್ಕೆ ಅಂದಾಗ ಅವ್ರಿಗೆ ಶಾಕ್ ಆಗ್ತಿತ್ತು ಜನಕ್ಕೆ. ಅಂದರೆ ಅಲ್ಲಿ ಜನಕ್ಕೆ ಸೆನ್ಸಿಟೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ಲಿಂದ. ಅವಾಗ ಕಷ್ಟ ಇತ್ತು, ಅವಾಗ ಅವ್ರಿಗೆ ಖುಷಿ ಆಗ್ತಿತ್ತು ಜನಕ್ಕೆ ಬಂದು ನೋಡಿದಾಗ. ಅವರೆಲ್ಲ ನಾವು ಅಷ್ಟು ಕೆಲಸ ಮಾಡ್ತಿದ್ವಲ್ಲ, ಬಂದು ಊಟ ಮಾಡ್ತಿದ್ರು, ರುಚಿ ಇರ್ತಿತ್ತು ಊಟ, ಓಕೆ ಅವರು ಒಂದು ಹತ್ತು ಜನಕ್ಕೆ ಕೇಳ್ತಿದ್ರು. ಸೊ ಹಂಗೆ ನಂದಲ್ಲಿ ಜಾಸ್ತಿ ಕ್ರೌಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಐಡೆಂಟಿಫೈ ಆಗಕ್ಕೆ ಸ್ಟಾರ್ಟ್ ಮಾಡಿದೆ, ಅಪ್ರಿಷಿಯೇಷನ್ ಸಿಕ್ತು. ನಮ್ಮ ಮಮ್ಮಿಗೂ ಬಂದು ಖುಷಿಯಾಗಿ ಮಾತಾಡ್ತಿದ್ರು. ಮತ್ತು ನಂಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂದರೆ ನನ್ನ ಲೈಫಲ್ಲಿ ಕೊಪ್ಪಳ ಗವಿಸಿದ್ದೇಶ್ವರ ಮಠದಲ್ಲಿ ನಂಗೊಂದು ಅವಾರ್ಡ್ ಸಿಗುತ್ತೆ, ಇದು ಅಚೀವರ್ ಅವಾರ್ಡ್ಸ್ ಅಂತ. ನನಗೆ ಗವಿಸಿದ್ದೇಶ್ವರ ಅಜ್ಜನವರು ಕಾಲ್ ಮಾಡಿ ನಾನು ಕೇಳ್ತಾರೆ ನನ್ನ ಸ್ಟೋರಿನ, ಹೇಗೆ ಹೇಗೆ ಟ್ರಾನ್ಸ್ಫಾರ್ಮ್ ಆಗ್ತೀರಿ, ಹೆಂಗಿದು, ನನಗೇನು ಗೊತ್ತಿಲ್ಲ ಅನ್ನೋ ಥರ ಅವ್ರು ಕೇಳಿದರು. ಅವ್ರಿಗೆ ನಾನು ಹೇಳ್ದೆ ಹಿಂಗೆ ಹಿಂಗೆ ಆಗುತ್ತೆ, ಹಿಂಗೆ ಆಗುತ್ತೆ, ಹಿಂಗೆ ಹಿಂಗೆ ಆಗುತ್ತೆ, ಈ ಥರ ಫೀಲ್ ಆಗ್ತಿರ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಎಲ್ಲ ಅಂದ್ರೆ ಒಂದು ಎರಡು ಮೂರು ಗಂಟೆಗೆ ಮಾತಾಡಿದ್ದಾರೆ ಅವರು. ಸೊ ಅದ್ರ ಬೇಸ್ ಮೇಲೆ ಅವ್ರು ನಂಗೆ ಅಚೀವ್ಮೆಂಟ್ ಅವಾರ್ಡ್ ಕೊಟ್ಟರು. ಅಲ್ಲಿ ಅವರು ಒಂದೇನಿಲ್ಲ ಅಂದ್ರೆ ಒಂದು ತ್ರೀ ಲ್ಯಾಕ್ಸ್ ಜನ ಇರ್ತಾರೆ. ಅದು ಕರ್ನಾಟಕದ ಕುಂಭಮೇಳ ಅಂತಲೇ ಕರೆಯೋದು, ನಿಮ್ಗೆ ಗೊತ್ತಲ್ಲ. ಎಲ್ಲಿ ನೋಡಿದ್ರು ಜನ ಅಲ್ಲಿ ಕೈಲಾಸ ಮಂಟಪದಲ್ಲಿ ಕೂತ್ಕೊಂಡು ನನ್ನ ಬಗ್ಗೆ ಮಾತಾಡ್ತಾರಂತ. ಈ ಥರ ಈ ಥರ ಜನನ ನೀವು ಟೋಲ್ಗೇಟಲ್ಲಿ ನೋಡಿರ್ತೀರಾ, ಸಿಗ್ನಲಲ್ಲಿ ನೋಡಿರ್ತೀರಾ. ಸೊ ಇವತ್ತು ನಮ್ಮ ಮುಂದೆ ಒಂದು ಒಬ್ರು ಕೂತಿದ್ದಾರೆ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿ ನನ್ನ ಹೆಸರು ಹೇಳಿ ಮಂಜು ಆಗಿದ್ದ ಇವಾಗ ನೀತು ಆಗಿದ್ದಾರೆ ಅನ್ನೋ ಅನ್ನೋ ರೀತಿಲಿ ಒಂದು ಒಂದು ಇನ್ಸ್ಪಿರೇಷನ್ ಭಾಷಣ ಕೊಡ್ತಾರೆ ಅವರು. ಅವಾಗಿಂದ ನನ್ನ ಲೈಫ್ ಚೇಂಜ್ ಆಯಿತು. ಸೊ ಅಲ್ಲಿ ಈಚ್ ಆ್ಯಂಡ್ ಎವ್ರಿ ಮನೆಗೆ ನಾನು ಹೋಗ್ತೀನಿ ಅಂದರೆ ಟಿ ವಿ ಮುಖಾಂತರ. ಅಜ್ಜನವ್ರು ಹೇಳಿದಾರೆ ಅಂದರೆ ಅದು ದೊಡ್ಡ ಮಾತು, ಅಂದರೆ ಎಜುಕೇಟ್ ಮಾಡ್ತಿದ್ದಾರೆ ಅವ್ರು ಜನಕ್ಕೆ. ಅವಾಗ ಅವರು ಅಲ್ಲಿ ನಮ್ಮ ನಮ್ಮ ಭಾಗ ಅಲ್ಲ ಅದು, ನಾವು ಒಮ್ಮಿಗೆಲ್ಲ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯ್ತು, ಓಕೆ ಒಳ್ಳೆ ಕೆಲಸ ಮಾಡಿದೆ ನೀನು ಅಕ್ಸೆಪ್ಟ್ ಮಾಡಿದ್ದಕ್ಕೆ, ಹಾಗೆ ಹೀಗೆ ಅಂತ. ಸೊ ಅದಾದಮೇಲೆ ಒಂದೊಂದೊಂದಾಗಿ ನನ್ನ ಜೀವನಕ್ಕೆ ಜೀವನಕ್ಕೆ ಒಂದು ಆ್ಯಡ್ ಆನ್ ಆಯಿತು, ಒಂದೊಂದು ಸಕ್ಸಸ್ಸು. ಮಿಸ್ ಟ್ರಾನ್ಸ್ಕ್ವೀನ್ ಇಂಡಿಯಾ ಪಟ್ಟ ನಮ್ಮ ಮುಡಿಗೇರಿಸ್ಕೊಂಡೆ ಟೂ ತೌಸಂಡ್ ನೈನ್ಟೀನಲ್ಲಿ. ಅದಾದಮೇಲೆ ಇಂಟರ್ನ್ಯಾಷ್ನಲಿ ನಮ್ಮ ಭಾರತವನ್ನು ರೆಪ್ರೆಸೆಂಟ್ ಮಾಡಿದೆ ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಸೊ ಅಲ್ಲಿಂದ ಬಂದಮೇಲೆ ಕೋವಿಡ್ ಆಯ್ತು ಕೋವಿಡ್ ಆಯಿತು. ಕೋವಿಡ್ ಆದಮೇಲೆ ನಮ್ಮ ಕತ್ರಗುಪ್ಪೆಲಿತ್ತು ಹೋಟೆಲ್ಲು. ಅಲ್ಲಿಂದ ಮತ್ತೆ ತುಂಬ ಕಷ್ಟ ಇತ್ತು, ದುಡ್ಡಿಲ್ಲ, ಏನು ಮಾಡ್ಬೇಕಂತ ಗೊತ್ತಿಲ್ಲ, ಬಾಡಿಗೆ ಜಾಸ್ತಿ, ಇಲ್ಲ ಹೆಂಗೆ ಬಾಡಿಗೆ ಅಂತೂ ಕಟ್ಟಲೇಬೇಕು, ಓನರ್ ಆ ಥರ ಸ್ಟ್ರಿಕ್ಟ್ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ರು. ಸೊ ಅಲ್ಲಿಂದ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಬೇಡ, ಬಾಡಿಗೆ ಜಾಸ್ತಿ ಆಗುತ್ತೆ ಅಂತ ಇನ್ನೊಂದು ಕಡೆ ಎನ್ ಆರ್ ಕಾಲನಿಲಿ ಶಿಫ್ಟ್ ಆದ್ವಿ. ಅಲ್ಲಿ ಇವಾಗ ಸಕ್ಸಸ್ಫುಲ್ಲಾಗಿ ನಡೀತಿದೆ. ಈಗ ಇನ್ಕ್ಲೂಡಿಂಗ್ ಎವ್ರಿ ಅಂದರೆ ಎಲ್ಲ ಎಕ್ಸ್ಪೀರಿಯನ್ಸ್ ತೊಗೊಂಡಾಗ ಏಯ್ಟ್ ಇಯರ್ಸಿಂದ ನಾವು ರನ್ ಮಾಡ್ತಿದ್ವಿ ಘಮ ಘಮನ. ಅದಾದಮೇಲೆ ಸೂಪರ್, ಹೌದು, ಅಲ್ಲಿ ಎಲ್ಲ ಕಡೆನೂ ಕಷ್ಟ ಇತ್ತು.
Successful business.
ಈ ಪ್ರಾಸೆಸ್ಸೇ ಫುಲ್ಲು, ಈ ಹಾರ್ಮೋನ್ಸ್ ತೊಗೋತಿರ್ತೀವಿ, ಮೈಂಡ್ ಫ್ಲಕ್ಚುಯೇಷನ್ ಇರುತ್ತೆ.
ಅಂದರೆ ಅಗ್ರೆಷನ್ ಇರುತ್ತೆ, ಆ ತಾಳ್ಮೆಯಿಂದನೇ ಎಲ್ಲ ಆನ್ಸರ್ ಕೊಡಬೇಕು. ಕೆಲಸ ಇದ್ರೂ ಕೆಲಸ ನಾವೇ ತಾಳ್ಮೆಯಿಂದನೇ ಮಾಡಬೇಕು.
ಏನೆಲ್ಲ ಚಾಲೆಂಜಸ್ ಇತ್ತು ಇದನ್ನೆಲ್ಲ ಫೇಸ್ ಮಾಡ್ಬೇಕು, ಏನೆಲ್ಲ ವೇರಿಯೇಷನ್ಸ್ ಆಗ್ತಾ ಇತ್ತು?
ಚಾಲೆಂಜಸ್ ಅಂದರೆ ಇವಾಗ ಈಗ ನೀವು ನೋಡ್ತಿರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರಲಿಲ್ಲ ನಾನು. ಒಂದು ಸ್ವಲ್ಪ ಆ ಫೀಚರ್ಸ್ ಇತ್ತು, ಮ್ಯಾನ್ಲಿ ಫೀಚರ್ಸ್ ಇತ್ತು, ಬಿಯರ್ಡ್ ಇತ್ತು. ಆಗ ರೋಡಲ್ಲಿ ಹೋಗ್ಬೇಕಾದ್ರೆ ಹುಡುಗನ ಹುಡುಗಿನ ನೋಡೋ, ಚೆಕ್ ಮಾಡೋಗು ಅನ್ನೋ ಥರ ಮಾತು ಕೇಳಿ ಬರ್ತಿತ್ತು. ತುಂಬ ರೇಗಿಸ್ತಿದ್ರು ಜನರು, ಹಂಗೆ ಹಿಂಗೆ, ಓ ಇವರಾ ಹಂಗೆ ಅನ್ನೋ ಥರ ಮಾತಾಡೋದು, ನೋಡು ಕರೆದ್ರೆ ಬರ್ತಾರೆ ಅನ್ನೋ ಥರ ಮಾತು ಬರ್ತಿತ್ತು. ಸಿಕ್ಕಾಪಟ್ಟೆ ಅದು ಹೇಳೋಕ್ಕಾಗಲ್ಲ, ಅದು ಅಷ್ಟು ಅಂದರೆ ನೆನ್ಸ್ಕೊಂಡ್ರೆ ಇವಾಗಲೂ ಇದೆಲ್ಲ ದಾಟ್ಕೊಂಡು ಬಂದ ನಾನು ಅನ್ನೋದೊಂದು ಫೀಲ್ ಆಗುತ್ತೆ. ಅಂದರೆ ಒಂದು ಪ್ರೌಡ್ ಮೂಮೆಂಟ್ ಇದೆ. ಲೈಕ್ ಅಷ್ಟು ಕಷ್ಟಪಟ್ರು ಒಂದು ಒಂದು ಒಳ್ಳೆ ದಾರಿ ತುಳಿದ್ನಲ್ಲ, ಒಂದು ಒಳ್ಳೆ ದಾರಿಗೆ ಸೇರಿದ್ನಲ್ಲ. ಜನರು ಎಷ್ಟೇ ಏನೇ ಹೇಳಿ ನಾವು ಕರೆಕ್ಟ್ ಇದ್ದರೆ ಒಂದು ಒಳ್ಳೆ ಜೀವನ ಕಟ್ಕೋಬೋದು ಅನ್ನೋದೊಂದು ಆ ಕಾನ್ಫಿಡೆನ್ಸ್ ಬಂತು. ಅಂದರೆ ಯಾರಿಗೂ ಯಾವ್ದ್ರ ಅವಶ್ಯಕತೆ ಇಲ್ಲ, ನೀವು ಕರೆಕ್ಟಾಗಿದ್ದೀರ ಅಂದಮೇಲೆ. ಇವಾಗ ನೀವು ಮಿನಿಸ್ಟರ್ ಆಗ್ರಿ, ಎಂಥ ದೊಡ್ಡ ವ್ಯಕ್ತಿ ಆದ್ರೂ ಎಂಡ್ ಆಫ್ the day ಕೆಲಸ ಮಾಡಲೇಬೇಕು. ಅದ್ರ ತಕ್ಕನಂಗೆ ಅವ್ರವ್ರಿಗೆ ಆ ಕಮಿಟ್ಮೆಂಟ್ಸ್ ಬರುತ್ತೆ, ಆ ಒಂದು ಟೆನ್ಷನ್ಸ್ ಇರುತ್ತೆ. ಸೊ ಕಾಯಕವೇ ಕೆಲ್ಲ ಕೈಲಾಸ ಅನ್ನೋದೊಂದು ಆ ಒಂದು ಮಾತು ಯಾವಾಗಲೂ ನನಗೆ ತಲೆಯಲ್ಲಿತ್ತು. ಸೊ ಜೆಂಡರ್ ಇಂ ಇಂಪಾರ್ಟೆಂಟ್ ಅಲ್ಲ, ನೀವು ಕರೆಕ್ಟಾಗಿರೋ ವ್ಯಕ್ತಿ ಆದಾಗ ಸೊ ಜೆಂಡರ್ ಡಸಂಟ್ ಮ್ಯಾಟ್ರ್ ಅನ್ನೋದು.
ನಾವು ಆಯ್ಕೆ ಮಾಡ್ಕೊಂಡ್ರೆ ವೇ ಕೂಡ ಕರೆಕ್ಟ್ ಆಗಿದ್ದಾಗ ಏನು ಅದೆಲ್ಲ ಯಾವ್ದು ಮ್ಯಾಟರ್ ಆಗಲ್ಲ.
ಹಾಂ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಅದೇ ತುಂಬ ಕಷ್ಟ ಇತ್ತು. ಕಷ್ಟ ಅಂದರೆ ಅದು ಹೇಳೋಕ್ಕಾಗಲ್ಲ. ಅದು ಅದು ನಾನಾಗಿದ್ದಕ್ಕೆ ಈ ಮಟ್ಟಕ್ಕೆ ಬಂದು ಇಲ್ಲಿ ಕೂತಿದ್ದೀನಿ ನಾನು. ಬೇರೆಯವ್ರಾಗಿದ್ರೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರ ಮನಸ್ಸು ಚಂಚಲ, ಅದು ಇದು ಇದು ಅಂತ. ಸೊ ಒಂದಾದ್ಮೇಲೆ ಓಕೆ ಹಿಂಗೆ ಹೋಗೋಣ ಹಂಗೆ ಹೋಗೋಣ ಇದು ಮಾಡ ಅದು ಮಾಡ ಅಂತ ಮೈಂಡ್ ಡೈವರ್ಟ್ ಆಗ್ತಾನೆ ಇರುತ್ತೆ. ಬಟ್ ನನ್ನ ಮೈಂಡ್ ಹೆಂಗಿತ್ತಂದರೆ ಗುರಿ ಅಲ್ಲಿ ಹೋಗ್ಬೇಕು, ಅಲ್ಲಿ ರೀಚ್ ಆಗಲೇಬೇಕು, ಏನಿದೆ ನಾನು ಜನಕ್ಕೆ ತೋರಿಸ್ಲೇಬೇಕು, ಯಾಕಂದರೆ ಟ್ಯಾಲೆಂಟ್ ಇದೆ. ಒಂದು ಟೈಮಲ್ಲಿ ಏನಾಗ್ತಿತ್ತಂದರೆ ಲೈಕ್ ಓಕೆ ನಾನು ವ್ಯಕ್ತಪಡಿಸ್ಬೇಕಂದ್ರೆ ನಂಗೆ ಸ್ಟೇಜ್ ಬೇಕು, ನಂಗೆ ವೇದಿಕೆ ಬೇಕು. ಬಟ್ ವೇದಿಕೆಗಳು ಸಿಗ್ತಾ ಇಲ್ಲ, ಯಾಕಂದರೆ ನಾನು ಟ್ರಾನ್ಸ್ಜೆಂಡರು, ಓಕೆ ನನ್ನ ಕನ್ಸಿಡರ್ ಮಾಡಲ್ಲ ಅನ್ನೋದೊಂದು ಆ ಕೀಳರಿಮೆ ಇತ್ತು ನನಗೆ. ಸೊ ಅದಾದಮೇಲೆ ಗೊತ್ತಾಯಿತು, ಓಕೆ ನ ವೇದಿಕೆನೇ ನಾವು ಕ್ರಿಯೇಟ್ ಮಾಡಬೇಕು. ಹುಡ್ಕೊಂಡು ಹೋದರೆ ಕೇಳೋಕೆ ಹೋದರೆ ಯಾರೂ ಕೊಡಲ್ಲ, ಆ ವೇದಿಕೆನೇ ನಾವು ಕ್ರಿಯೇಟ್ ಮಾಡಬೇಕಂತ ನಾನು ಗ್ರೂಮಪ್ ಆಗ್ತಾ ಬಂದೆ. ಹೇಗೆ ಒಂದು ಮಾಡೆಲ್ ಹೇಗಿರಬೇಕು, ಹೇಗೆ ಡ್ರೆಸ್ಅಪ್ ಮಾಡ್ಕೋಬೇಕು, ಹೇಗೆ ಫ್ಯಾಷನಬಲ್ ಆಗಿರಬೇಕು. ಮೇ ಬಿ ಆ ದೇವ್ರು ಆ ಪವರ್ ಕೊಟ್ಟಿದ್ದ ನನಗೆ, ಒಂದು ಶಕ್ತಿ ಕೊಟ್ಟಿದ್ದ. ಆ ಶಕ್ತಿನ ಕರೆಕ್ಟಾಗಿ ಸದುಪಯೋಗ ತೊಗೊಂಡು ಇವಾಗ ಹತ್ತು ಜನ ಕೇಳ್ತಾರೆ ನನಗೆ, ಸಾವಿರಾರು ಜನ ಕೇಳ್ತಾರೆ, ಹೆಂಗೆ ರೆಡಿ ಆಗ್ತೀರಾ ನೀವು, ಹೆಂಗೆ ಡ್ರೆಸ್ನ ಮೇಂಟೈನ್ ಮಾಡ್ತೀರಾ, ಹೇಗೆ ವಾಕ್ ಮಾಡ್ತೀರಾ ಅಂದರೆ ಎಲ್ಲನೂ ಇನ್ಸ್ಪಿರೇಷನ್ ಆಗಿ ತಗೋತಾರೆ.
ನಾನು ಬಿಗ್ ಬಾಸ್ ಮನೆ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆನೂ ಅದೇ ಅನ್ಕೊಂಡಿದ್ದು, ನಾನೇನಿದ್ದೀನಿ ನಾನೇ ಇರಬೇಕು. ಸುಮ್ಮನೆ ಅಲ್ಲಿ ಹೋಗಿ ಟ್ರೋಫಿ ಗೆಲ್ಲಕ್ಕೋಸ್ಕರ ಜಗಳ ಆಡೋದು, ಡ್ರಾಮಾ ಆಡೋದು, ಕಿರ್ಚಾಡೋದು ಅದೆಲ್ಲ ಬೇಡ. ಯಾಕಂದ್ರೆ ಆಲ್ರೆಡಿ ಆ ಟ್ಯಾಗ್ಲೈನ್ ಸಿಕ್ಕಿದೆ ನಮ್ಮ ಕಮ್ಯುನಿಟಿಗೆ, ಈ ಥರ ಇವರು ಅಗ್ರೆಷನ್ ಇರ್ತಾರೆ, ಜಗಳ ಆಡ್ತಾರೆ, ಹಾಗೆ ಹೇಗೆ ಅಂತ. ಸೊ ನಾನು ನಾನಾಗಿ ಬದುಕಿ ಬರಬೇಕು. ಒಂದು ಹತ್ತು ಜನಕ್ಕೆ ಓಕೆ ಹಿಂಗೂ ಇರ್ಬೋದಾ, ಹಿಂಗೂ ಟ್ರಾನ್ಸ್ಜೆಂಡರ್ಸ್ ಹಿಂಗೂ ಇರ್ಬೋದಾ ಅನ್ನೋದೊಂದು ಹೇಳ್ಬೇಕು. ಎಷ್ಟೊಂದು ನಂಗೆ ಫ್ರೆಂಡ್ಸೇ ಹೇಳ್ತಿದ್ರು, ನಿನ್ ಥರ ಇರ್ಬೇಕು ಆ್ಯಕ್ಚುಲಿ, ಒಂದು ಹೆಣ್ಮಕ್ಳು ಇರಲ್ಲ ಅಷ್ಟು ಚೆನ್ನಾಗಿರ್ತೀಯ ನೀನು ಅನ್ನೋದು ಹೇಳ್ತಿದ್ರು. ಆ ಕಾನ್ಫಿಡೆನ್ಸ್ ಇತ್ತು, ಓಕೆ ನಾನು ಮನೆ ಒಳಗಡೆ ಹೋದ್ರೆ ಹಂಗೆ ನೋಡ್ತಾರೆ ನನ್ನ ಜನ, ಯಾಕಂದ್ರೆ ನಾನು ನಾನಾಗಿದ್ದಾಗ. ಸೊ ಅದೇ ಕಾನ್ಸೆಪ್ಟಲ್ಲಿ ಹೋದೆ, ಐವತ್ತು ದಿನ ಇದ್ದೆ. ಅಲ್ಲಿ ಗೇಮ್ ನಡೀತಾ ಇರ್ತಿತ್ತಲ್ಲ, ಹಂಗಾಗಿ ನಾ ಎಲ್ಲೂ ಕನೆಕ್ಟ್ ಆಗ್ತಿರ್ಲಿಲ್ಲ. ಸೊ ಕನೆಕ್ಟ್ ಆಗೋ ಅವಶ್ಯಕತೆನೂ ಇರಲಿಲ್ಲ ಅಲ್ಲಿ, ಯಾಕಂದ್ರೆ ಗೇಮ್ ಆಡಕ್ಕೆ ಹೋಗಿದ್ದೀವಿ ಅನ್ನೋ ಗೇಮ್ ಆಡಿ ಒಂದು ಒಳ್ಳೆ ಹೆಸರು ಇಟ್ಕೊಂಡು ಹೊರಗಡೆ
ಹೇಗೋದ್ರಿ ಹಾಗೆ ಏನು ಡ್ಯಾಮೇಜ್ ಇಲ್ಲ, ಹೊರಗಡೆ ಬಂದು ಮತ್ತೊಂದಷ್ಟು ಜನರ ಪ್ರೀತಿನ ಗಳಿಸ್ಕೊಂಡ್ರಿ.
ಏನು ಡ್ಯಾಮೇಜ್ ಇಲ್ಲದೆ ಎಷ್ಟು ಖಂಡಿತ.
ಓಕೆ.